ಮುಂದ ಕು ನಾನು ಯಾಕಂದ್ರೆ ನಮ್ಮದು ಗೋಳು ನಿಮ್ಮದು ಗೋಳು ಆಗಬಾರದು ಖುಷಿಯಾಗಿರ್ಬೇಕಿನ್ನ ಎರಡು ದಿವಸಗಳ ಕಾಲ ಈ ಬಳ್ಳಾರಿ ಜಿಲ್ಲಾ ರಾಯಚೂರು ಜಿಲ್ಲಾ ನಾಟಕ ಭಾಳ ಚಂದ ಆಡ್ತಾರೆ ಬಯಲಾಟವನ್ನು ಬಯಲಾಟ ಭಾಳ ಚೆಂದ ಆಡ್ತಾರೆ ಯಾವ ಎರಡು ಚಂದ ಅಂದ್ರೆ ಭೀಮನ ಪಾತ್ರ ಮಾಡವ ಬಂಡಿಗಾಲಿ ಬೆನ್ನಿ ಕಟ್ಟಿಕೊಂಡು ಆರು ತಿಂಗಳ ಪ್ರಾಕ್ಟೀಸ್ ಮಾಡುವಂಥ ಭೂಪುರು ಇಲ್ಲಿ ಅದಾರ ಅಷ್ಟು ಚಂದ ಆಡ್ತಾರೆ ಎಲ್ಲ ಕಾರ್ಯಕ್ರಮಗಿಂದ ಬಯಲಾಟ ನೋಡಾಕ ಲಕ್ಷಾಂತರ ಜನ ಕೂಡ್ತಾರೆ ಆರಾರು ತಿಂಗಳು ಪ್ರಾಕ್ಟೀಸ್ ಎಲ್ಲರೂ ಬರ್ತಾರೆ ಇಡೀ ಜನಗಳೆಲ್ಲ ಮುಂದೆ ಬಂದು ಕುಂತಿದ್ರು ಕಡೆ ಮನೆ ಕಲ್ಲವಕ್ಕ ಗಂಡಗ ಹೇಳಿದ್ದು ಏ ಮಾರಾಯ ಲುಗುನ ಹೋಗು ಮುಂದೆ ಜಾಗ ಹಿಡಿ ಅನ್ಲಕ್ಕ ನಾಟಕ ಶುರುವ ಮುಂದೆ ಜಾಗ ಹಿಡಿ ಆಯ್ತಂತ ಉಂಡ ಇನ್ನೂ ಬೆಲ್ಲ ಆಗಿದ್ದಿಲ್ಲ ಇನ್ನೂ ತಡ ಅಂತ ಬ್ಯಾಸ್ಗಿ ದಿವಸ ಹೊರಗೆ ಬಂದು ಆರು ತಿಂಗ್ಳು ಕೂಸು ಮಗ್ಲು ಮಲ್ಕೊಂಡ ಶಿಸ್ತು ಹೊಡೆದಿದ್ದ ಆ ಜಂಪ್ ಹತ್ತಿ ಹಂಗೆ ಗಾಳಿ ಬೀಸ್ತಿತ್ತು ನಿದ್ದೆ ಹತ್ತು ಆಮೇಲೆ ನಾಟಕ ಶುರುವಾಗುತ್ತೆ ಅಂತ ಬೆಲ್ಲ ಬಾರಿಸಿದ್ರು ಆಕೆ ಕೇಳಿತು ಯೌವಾ ಆ ನಾಟಕ ಶುರುವಾಗ್ತ ಯವ್ವಾ ಅಂತ ಎಲ್ಲವನ್ನು ಊಟ ಮಾಡಿ ಎಲ್ಲ ತಿಂದು ದಬ್ರೆಡ್ ಡಬ್ಬ ಹಾಕಿ ಲಘುನ ಮುಂದೆ ಹೋಗಿ ಕುಂದಿರ್ಬೇಕಂತ ಹೊರಗೆ ಬಂದಲು ಇದು ಇಲ್ಲೇ ಮಕ್ಕೊಂಡಿದ್ದು ಗಂಡ ಕೂಸು ಎರಡೂ ಅಲ್ಲೇ ಮಲ್ಕೊಂಡಿದ್ದು ಯೌವ್ವ ನಾಟಕ ಶುರುವಾದಂಥ ಅವಸ್ರದೊಳಗೆ ಆ ಮಗನಿಗೆ ತೊಳಕೆ ಹೋಲು ಆರು ತಿಂಗಳು ಕೂಸು ನಾಟಕ ನೋಡು ಅವಸ್ರದೊಳಗ ಗಂಡ ಯಾವುದೋ ಮಗ ಯಾವುದೋ ಗೊತ್ತಾಗಲಿಲ್ಲ ಆರು ತಿಂಗಳು ಕೂಸು ಬಿಟ್ಟಲು ಅರವತ್ತು ವರ್ಷದ ಗಂಡನ ಒಂದೂವರೆ ಕ್ವಿಂಟಲ್ ಇದ್ದ ಮಗ ಬಗಲಾಗಿ ಎತ್ತಿಲ್ದು ಗಂಡತಿ ಬಗಲಾಗಿ ಎಟ್ಕೊಂಡು ಬಂದ್ಲು ಏನು ಗಂಡು ಗಲ್ಲ ಹೆಮಗಳು ದಬ ದಬ ಗೂಡು ಬರ್ತಾಳೆ ಅದು ಗಂಡ ಅವಾಗ ಗ್ಯಾಸ್ ಆಯ್ತಮ್ಮ ಮಗ ಆದರೂ ಗಪ್ಪ ಕುಂತ ಈಗ ಯಾರು ಎತ್ತರ ಮಜಾಕೈತಿ ಅಂದ ಮಗ ಹಂಗೆ ದಡ ದಡ ಎತ್ಕೊಂಡು ಬಂದಳು ಎತ್ತಕೊಂಡ್ಬಂದ್ ಹೆಣ್ಮಕ್ಳು ಮುಂದೆ ಹಾಕಿಲ್ಲ ಇವರು ಯಾರೂ ನೋಡಲಿಲ್ಲ ಏಕ ನೋಡಕತ್ತಿದ್ರು ಯಾರೂ ನೋಡಲಿಲ್ಲ ಕೂಸು ಅಲ್ಲೇ ಹಾಕಿದ್ದು ಕಲ್ಲವಕ್ಕ ಮಲ್ಲವಕ್ಕಾಗ ಹೇಳಿದ್ಲು ಯಾಕ ಇಲ್ಲೇ ಒಟ್ಟು ಹೊರಗೆ ಹೋಗಿ ಬರ್ತೀನಿ ನನ್ನ ಕೂಸು ನೋಡ ಅನ್ಲು ಇದು ಮಲ್ಲವಕ್ಕ ಬಾಯಿ ತೊಕೊಂಡು ನಾಟಕ ನೋಡ್ತಿತ್ತಲ್ಲ ಅದು ಕೂಸು ಮಕ್ಕೊಂಡಿತ್ತಲ್ಲ ಒಂದೂವರೆ ಕ್ವಿಂಟಲ್ಲು ಅದ್ರ ಚೌ ಬಡಕತ್ತಿ ಬೆಳ್ಳುಳ್ಳು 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 ಅಂತ ಬಡ್ಯಕತಿಲ್ಲ ಹಿಂಗೆ ಕೈ ಚಪ್ಪರಿಸುವಾಗ ಪಾರಿ ಮೀಸಿ ಮಲ್ಲವನ ಕೈಗೆ ಹತ್ತಿದವು ಯೋವ ಕೂಸಿಗೆ ಮೀಸಿ ಬಂದವಲ್ಲ ಹೊಡೆದವ್ವ ಎಂಥ ಕೆಟ್ಟ ಕಾಲ ಬಂತು ಅಂದ್ಲು ತಿರುಗಿ ನೋಡ್ತಾಳ ಈ ಮಗ ಮಕ್ಕೊಂಡಿದ್ದ ಅವಸ್ತ್ರ ಹೀಗಾಗ್ತದೆ ಹಾಗೆಲ್ಲ ಹತ್ತು ನಿಮಿಷ ಬಸವಣ್ಣ ಒಂದು ಮಾತು ಹೇಳ್ತಾನೆ ವಿಶ್ವಗುರು ಬಸವಣ್ಣ ಬಸವಣ್ಣನ ಸಾಹಿತ್ಯವನ್ನು ಬಿಟ್ಟರೆ ಯಾವ ಪ್ರಭಚನಗಳು ಚಲೋ ಆಗೋದೋ ಇಲ್ಲ ವಿಶ್ವಮಟ್ಟದ ಸಾಹಿತ್ಯವನ್ನು ಕೊಟ್ಟಂಥ ಹನ್ನೆರಡನೇ ಶತಮಾನ ಒಂಬೈನೂರು ವರ್ಷಗಳಿಂದ ವಿಶ್ವಗುರು ಬಸವಣ್ಣ ಈ ಇಡೀ ಪ್ರಪಂಚದ ದೇವರು ಅಂತ ಒಂದು ಇದೆ ದೇವರು ಇಲ್ಲ ಅಂದರೆ ಈ ಜಗತ್ತು ಇಲ್ಲ ಗಿಡ ಮರ ಬಳ್ಳಿ ಪ್ರಾಣಿ ಪಕ್ಷಿ ಕ್ರಿಮಿ ಕೀಟ ಜೀವ ಜಂತು ಎಲ್ಲೆಲ್ಲಿ ನೋಡ್ತೀವಿ ಅಲ್ಲೆಲ್ಲ ಭಗವಂತ ಇದ್ದಾನೆ ಭಗವಂತ ಇಲ್ಲದಂಥ ಜಾಗ ಎಲ್ಲೆಲ್ಲೂ ಇಲ್ಲವೇ ಇಲ್ಲ ಎಲ್ಲ ಕಡೆ ನಾವು ಸೊರಭಜ್ಞನು ಹಂಗ ಹೇಳ್ತಾನೆ ಗಗನದ ವಿಚಿತ್ರವನು ನಬಿಲಿನ ಚಿತ್ರವನು ವಿವಿಧ ಪುಷ್ಪಗಳ ಚಿತ್ರೀ ಶದವನಾರು ಸೊರಭಜ್ಞ ಎಲ್ಲಿ ನೋಡ್ತೀಯ ಭಗವಂತ ಭಗವಂತದಾನ ಜಾನಪದ ಸಾಹಿತ್ಯ ಭಾಳ ಚಂದ ಹೇಳ್ತಾನ ಜನಪದ ಸಾಹಿತಿ ಹಸರಂಗಿ ತೊಟ್ಟಾನ ನೀಲುಡಗಿ ಉಟ್ಟಾನ ಬರೀ ಎರಡು ಚರಣ ಎಟ್ ಅದ್ಭುತ ಇಡೀ ಭಾರತ ದೇಶದ ಮೊಟ್ಟ ಮೊದಲ ಸಾಹಿತ್ಯವೇ ಜಾನಪದ ಸಾಹಿತ್ಯ ಮೊದಲ ಸಂಗೀತವೇ ಜಾನಪದ ಆಮೇಲೆ ಎಲ್ಲ ಸಂಗೀತ ಹಸರಂಗಿ ಉಟ್ಟಾನ ನೀಲುಡಗಿ ತೊಟ್ಟಾನ ಬೆಳಕಿನಲ್ಲಿ ಬಣ್ಣ ಬರದಾನ ಬೆಳಕಿನಲ್ಲಿ ಬಣ್ಣ ಬರದಾನ ಮಹದೇವ ನಡುಬ ನದಿ ನಿಂತು ನಗತಾನ ನಡುಬ ನದಿ ನಿಂತು ನಗತಾನ ಹಸುರಂಗಿ ಊಟ ಹಸುರಂಗಿ ಅಂದ್ರೆ ಮರಗಳು ಹೊತ್ತು ಹಸಿರಿದವಲ್ಲ ಈ ಭಾರತ ದೇಶದ ಸಂಪತ್ತೇ ಗಿಡ ಮರಗಳು ಭೂತಾನ್ ದೊರೆ ಭೂತಾನ್ ದೊರೆ ತನ್ನ ಮಗನ ಹುಟ್ಟು ಹಬ್ಬವನ್ನು ಮಾಡಿದರೆ ಐದು ಕೋಟಿ ಸಸಿಗಳನ್ನು ನಡೆಸಿದ ಐದು ಕೋಟಿ ಸಸಿಗಳನ್ನು ಅದೇ ಹಸಿರು ಹಸರಂಗಿ ಹುಟ್ಟಾನ ಭಗವಂತ ನೀಲುಡಗಿ ತೊಟ್ಟಾನ ಆಕಾಶದ ಒಂದು ಅದನ್ನು ತೊಟ್ಟಾನ ಬೆಳಕಿನಲ್ಲಿ ಬಣ್ಣ ಬರೆದ ನಡುಬ ನದಿ ನಿಂತು ನಗತಾನ ದೇವರು ನಿರಾಕಾರ ನಿರ್ಗುಣ ನಿರ್ಲೇಪ ನಿರದ್ವಂದ್ವ ಬಟ್ಟ ಬಯಲು ಆಕಾರರಹಿತವಾಗಿರುವಂಥವನೇ ಭಗವಂತ ಅವನಿಗೆ ಆಕಾರ ಇಲ್ಲ ಇಡೀ ನಿಸರ್ಗದೊಳಗೆ ಎಲ್ಲಿ ನೋಡ್ತೀಯ ಭಗವಂತನನ್ನು ಕಾಣು ವಿಶ್ವಂಭರ ಭರತ್ವ ಮಾಂ ವಿಶ್ವಾದಧ್ಯ ಕುರುಹು ಎದಿಚೇ ಧುವಯ ಭಾವತ್ಯಜ ವಿಶ್ವಂಭರಾಭೀಧ ಇಡೀ ವಿಶ್ವವನ್ನ ಸಂರಕ್ಷ ಮಾಡವನೇ ಭಗವಂತ ಮತ್ತೆ ನಮಗೆ ಯಾಕೆ ಕಣ್ಣಿಲ್ಲ ಮಾ ಭಗವಂತ ಅದಾನ ನೋಡುವ ಕಣ್ಣುಗಳು ನಿನಗಿಲ್ಲ ಭಗವಂತನ ನೋಡುವಂತಹ ಕಣ್ಣುಗಳೆಲ್ಲ ಭಗವದ್ಗೀತೆಯಲ್ಲಿ ದಿವ್ಯಂ ದದಾಮ ಚಕ್ಷುಹು ಕೃಷ್ಣ ಹೇಳ್ತಾನೆ ಎಲೆ ಅರ್ಜುನ ದಿವ್ಯಂ ದೇ ಚುಹು ಚರ್ಮ ಕಣ್ಣುಗಳಿಂದ ನನ್ನ ನೋಡಬೇಡ ಜ್ಞಾನದ ನೇತ್ರಗಳನ್ನು ನೋಡು ನಾನು ಗೊತ್ತಾಕಿನಿ ದೇವರು ಎಲ್ಲ ಕಡೆಯನ್ನು ನೋಡುವ ಕಣ್ಣು ದೀನರಲ್ಲಿ ದಲಿತರಲ್ಲಿ ನೊಂದವರಲ್ಲಿ ಬಡವರಲ್ಲಿ ಭಿಕಾರಿ ಭಿಕ್ಷುಕ ದರಿದ್ರ ಬಿದ್ದವರಲ್ಲಿ ಕೂಡ ದೇವರನ್ನು ಕಾಣುವ ಭಾವ ನಿನಗೆ ಬರಬೇಕು ಮಹಾರಾಷ್ಟ್ರದಲ್ಲಿ ಏಕನಾಥ ಮಹಾರಾಜ ಅಂತ ಹಾಗೆ ಹೋದ ಮಹಾರಾಷ್ಟ್ರ ಸಂತರ ನಾಡು ಅದು ಇದು ಶರಣರ ನಾಡು ಅದು ಸಂತರ ನಾಡು ತುಕಾರ ಮಹಾರಾಜ ಗೊತ್ತು ಏಕನಾಥ ಮಹಾರಾಜ ಗೊತ್ತು ಸಂತ ಸಕ್ಕುಬಾಯಿ ಗೊತ್ತು ಏಕನಾಥ್ ಮಹಾರಾಜ ಮಹಾರಾಷ್ಟ್ರದವನು ನಾಲ್ಕು ಬೆರಡ ಕೋಪಿನವನ ತೊಟ್ಟು ಬಟ್ಟ ಬತ್ತಲೆಯಾಗಿರುವಂಥ ದೇಹ ಏಕದ ಮತ್ತು ಮಹಾರಾಜ್ ಏಕದಾರೆಯನ್ನೇ ಹಿಡಿದು ಒಂದು ಸಂಕಲ್ಪ ಮಾಡಿಕೊಂಡಿದ್ದವ ಕಾಶಿ ವಿಶ್ವನಾಥನಿಗೆ ಜಲಾಭಿಷೇಕವನ್ನು ಮಾಡಬೇಕಂತ ಸಂಕಲ್ಪ ಮಾಡಿಕೊಂಡಿದ್ದ ಹೋಯಿತು ಹನ್ನೆರಡು ವರ್ಷ ಇನ್ನು ಸಂಕಲ್ಪ ಮುಗಿಬಾರದಂತ ಬಂದ ಕಾಶಿಗೆ ಬಂದ ಗಂಗಾ ನದಿಗೆಯಲ್ಲಿ ಸ್ನಾನವನ್ನು ಮಾಡಿದ ಮಡಿಬಟ್ಟೆ ಉಟ್ಟುಕೊಂಡ ಬೆಳ್ಳಿಯ ತುಂಬಿದ ಕೊಡವನ್ನು ಹೆಗಲ ಮೇಲೆ ಹೊತ್ತು ವಿಠಲ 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 ಅಂತ ಧ್ಯಾನ ಮಾಡ್ತಾ ಬರ್ತಾನೆ ಇಟ್ಟಲಾ ಅಂತ ಧ್ಯಾನ ಮಾಡೋದು ಬರ್ತಾನೆ ಚಿತ್ತ ಸದಾರಂಗಲಿ ರಂಗಿಲಿ ಮನು ಮನುಮಾಝಿ ರಂಗಿಲೆ ವಿಠಲ ತುಜ ನಾಮಜಿ ಲಾಗಲಿ ಆ ಉಡಿ ಹಾಡ್ಕೊತ ಬರ್ತಾನೆ ದಾರಿಯಲ್ಲಿ ಬರುವಾಗ ಬಹಳ ಎರಡು ಕಿಲೋಮೀಟರ್ ದೂರ ಗಂಗಾ ನದಿಗೂ ಹೋದಕ್ ಕಾಶಿ ವಿಶ್ವನಾಥನಿಗೆ ಬರುವಂಥ ಪ್ರಸಂಗದೊಳಗೆ ದಾರಿಯಲ್ಲಿ ಒಂದು ಆರು ತಿಂಗಳ ಕತ್ತೆ ಮರಿ ಬಿದ್ದಿತ್ತು ಆರು ತಿಂಗಳ ಕತ್ತೆ ಮರೆ ವಿರೀದವಾದ ಬಿಸಿಲು ನೆಲ ಸುಡುತ್ತದೆ ಮೇಲೆ ಕಿರಣಗಳು ಬಾಯಿ ಒಣಗಿದೆ ಗಂಟಲು ಒಣಗಿದೆ ಈಗಲೂ ಆಗಲೂ ಸಾಯುವ ಸ್ಥಿತಿಯಲ್ಲಿ ಕತ್ತೆ ಮೇರೆ ಗಡಗಡ ಗಡಗಡ ಉಳ್ಳಾಡ್ತದೆ ಚಟಬಡ ಚಟಪಡ ಒದ್ದಾಡ್ತದೆ ಹಿಂಗಲ್ಲ ಒದ್ದಾಡ್ತಾ ಇರುವಾಗ ಇವ ಬನ್ನಲ್ಲ ಏಕನಾಥ ಮಹಾರಾಜ ಏನು ಮಾಡಲಿ ಇದಕ್ಕೆ ಅಂದ ಇದಕ್ಕೆ ನೀರು ಬೇಕು ನಾನು ಹನ್ನೆರಡು ವರ್ಷಗಳ ಸಂಕಲ್ಪ ವಿಶ್ವನಾಥನ ಲಿಂಗದ ಮೇಲೆ ನೀರನ್ನು ಎರಿಬೇಕು ಆದರೆ ಇದು ಸಾಯ್ತದ ಅದಕ್ಕೆ ಹಾಕಲೋ ಇದಕ್ಕೆ ಹಾಕಲು ಅಂದವ ಅದಕ್ಕೆ ಹಾಕಲೋ ಇದಕ್ಕೆ ಹಾಕಲು ಲಿಂಗಕ್ಕೆ ಹಾಕಬೇಕಂದ್ರೆ ಹೆಜ್ಜೆ ಮುಂದಿಟ್ಟ ಮುಂದೆ ಇಟ್ಟಾಗ ಹೆಜ್ಜೆ ಮುಂದೆ ಹೋಗಲಿಲ್ಲ ಆ ದೇವರು ಯಾವಾಗಲೂ ಇರ್ತಾನೆ ಆದರೆ ನನ್ನ ಮುಂದೆ ಈ ಪ್ರಾಣಿ ಸಾಯಬಾರದು ದಯವೇ ಧರ್ಮದ ಮೂಲ ಅಹಿಂಸಾ ಪರಮೋ ಧರ್ಮ ಇದು ಸಾಯಬಾರದಂತ ಹಿಂದಕ್ಕೆ ಸರದ ದೇವನಿಗೆ ಹಾಕುವ ನೀರನ್ನು ಕತ್ತೆ ಮರಿಯ ಬಾಯಿಗೆ ದಬ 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 ಸುರೀಗಿದ ನೀರನ್ನು ಸುರಿದಾಗ ಆರು ತಿಂಗಳ ಕತ್ತೆ ಮರಿ ನೀರನ್ನು ಕುಡಿತು ಆನಂದವಾಯಿತು ಸಂತೋಷವಾಯಿತು ಮೇಲಕ್ಕೆ ಎತ್ತು ಎರಡೂ ತನ್ನ ಕಣ್ಣುಗಳನ್ನು ಅಗಲಿಸಿ ಎರಡೂ ತನ್ನ ಕಣ್ಣುಗಳನ್ನು ಅಗಲಿಸಿ ಏಕನಾಥ ಮಹಾರಾಜನನ್ನು ಕಣ್ತುಂಬ ನೋಡುತ್ತದೆ ಆ ಕತ್ತೆಯ ಎರಡೂ ಕಣ್ಣುಗಳಲ್ಲಿ ಕಾಶಿ ವಿಶ್ವನಾಥನ ದರ್ಶನವಾಗುತ್ತೆ ಏಕನಾಥ ಮಹಾರಾಜನ ಅಲ್ಲಿ ಕೂಡದನ ದಿವ್ಯಂ ದದೇ ಚಕ್ಷು ನೋಡುವ ಕಣ್ಣುಗಳು ನಿನಗೆ ಬರಲಿ ತುಕಾರಂ ಮಹಾರಾಜನ ಹೆಂಡತಿ ತುಕಾರಂ ಮಹಾರಾಜನ ಹೆಂಡತಿ ತಟ್ಟೆಯೊಳಗೆ ಚಪಾತಿ ಪ್ರೀತಿಯಿಂದ ಚಪಾತಿ ನೀಡಿದಾಗ ಚಪಾತಿಗೆ ತುಂಡನ್ನು ಮುರಿದು ಬಾಯಿಗೆ ಇಡುವಾಗ ಎಲ್ಲಿಂದಲೋ ಒಂದು ನಾಯಿ ಬಂದು ಚಪಾತಿ ಎತ್ಕೊಂಡು ಹೋಯಿತು ಅದು ನಾಯಿ ಎತ್ಕೊಂಡು ಹೋದಾಗ ನಾವು ಕಲ್ಲು ತಗೊತೀವಿ ಬಡಗಿ ತೊಗೊಂತೀವಿ ಅಲ್ಲವೇ ಅದು ನಾಯಿ ತೊಗೊಂಡು ಹೋದರೆ ತುಕಾರ ಮಹಾರಾಜ ತುಪ್ಪದ ಗಿಂಡಿ ತಗೊಂಡು ಬೆನ್ನು ಹತ್ತಿದ ಅಯ್ಯ ನಾನು ಊಟ ಮಾಡೋವಾಗ ನನ್ನ ಚಪಾತಿ ತಿಂದೆಲ್ಲ ನೀನು ನಾಯಿ ಅಲ್ಲ ನನ್ನ ಪಾಲಿಗೆ ನಾರಾಯಣ ನನ್ನ ಪಾಲಿಗೆ ನಾರಾಯಣ ಎಪ್ಪಾ ಒಣ ಚಪಾತಿ ತಿನ್ಬೇಡ ಹೊಟ್ಟೆ ಕಡಿತದ ನಿನಗೆ ತುಪ್ಪ ತುಪ್ಪ ಹಾಕ್ತೀನಿ ತಡಿ ಅಂತಾನೆ ಯಾರು ತುಕಾರ ಮಹಾರಾಜ ನಾಯಿಯೊಳಗ ನಾರಾಯಣನ ಕಂಡ ಕತ್ತೆಯೊಳಗ ಕಾಶಿ ವಿಶ್ವನಾಥನ ಕಂಡ ಇಸ್ಲಾಂ ಧರ್ಮದ ಮಹಮ್ಮದ್ ಪೈಗಂ ಪೈಗಂ ಆ ಕೆರೆಗಳು ಹರಿದು ಬರ್ತಾ ಇರುವಾಗ ಚೇಳು ಬಂದರೆ ಅದನ್ನು ಕೈಯೊಳಗೆ ಹಿಡಿದ ಅದು ಕುಟುಕಿತ್ತು ನಂಜು ಏರ್ತದೆ ಮತ್ತೆ ಬಿಟ್ಟ ಮತ್ತೆ ಹಿಡಿದ ಏ ಹುಚ್ಚ ಬಿಡು ಅಂದರೆ ಹೆಣ್ಮಕ್ಕಳು ಅದು ವಿಷ ಜಂತು ಅದು ಕುಟುಕಲಿ ನನಗೆ ವಿಷ ಏರಲಿ ಆದರೆ ಅದು ಸಾಯಬಾರ್ದಂತ ಅಲ್ಲನ್ನೇ ಕಾಣ್ತಾನ ಆ ಯಾವ ಚೇಳಿನಲ್ಲಿ ಇಸ್ಲಾಂ ಧರ್ಮದ ಮೊಹಮ್ಮದ್ ಪೈಗಂಬರ್ ಕಾರಣ ಬಸವಣ್ಣ ಎಷ್ಟು ಚಂದ ಹೇಳ್ತಾನೆ ಎತ್ತೆತ್ತ ನೋಡಿದಡತ್ತ ನೀನೇ ದೇವ ಎತ್ತೆತ್ತ ನೋಡಿದತ್ತ ನೀನೇ ದೇವ ಸಕಲ ವಿಸ್ತಾರದ ರೂಹು ನೀನೇ ದೇವ ಈ ಸೂರ್ಯ ಚಂದ್ರ ಭುವಿ ಭಾನು ನಕ್ಷತ್ರ ಗಿಡ ಮರ ಬಳ್ಳಿ ಎಲ್ಲವನ್ನೂ ನಿರ್ಮಾಣ ಮಾಡಿದವನು ನೀನೇ ಎಲ್ಲಿ ನೋಡ್ತೀನಿ ಅಲ್ಲಿ ದೇವನದಾನ ಅವ ಇಲ್ಲದಂಥ ದೇವನ ಎಲ್ಲದಾನ ಒಮ್ಮೆ ಎಲ್ಲೋ ಉತ್ಸವ ನಡೀತಾ ಇತ್ತು ಉತ್ಸವ ನಡೀತಾ ಇರುವಾಗ ಏನು ಲಕ್ಷಾಂತರ ಜನಗಳು ಬಾಜ ಭಜಂದ್ರಿ ಡೊಳ್ಳು ಭಜನೆ ಎಲ್ಲ ಕೇಕೆ ಅವಾಗ ನಡೀತಾ ಇರುವಾಗ ಹಾನಗಲ್ಲು ಕುಮಾರಸ್ವಾಮಿಗಳು ಅತ್ತಗಿತ್ತ ನೋಡಿದರು ಈ ವೀರಶೈವ ಲಿಂಗಾಯತ ಧರ್ಮದ ತತ್ವ ಸಮಾಜ ಸೇವಕನಾಗಿರುವ ಸಮಾಜದ ಸಂಜೀವಿನಿಯಾಗಿರುವಂಥ ವೀರ ವಿರಕ್ತ ಹಾನಗಲ್ಲು ಕುಮಾರಶಿವ ಯೋಗಿ ಒಂದು ಕಡೆ ನಿಂತಿದ್ದರು ಮೆರವಣಿಗೆ ಹೋಗ್ತಾ ಇತ್ತು ಅಲ್ಲೊಬ್ಬ ಕುರುಡ ಕೈಯೊಳಗೆ ಭಿಕ್ಷಾಪಾತ ಹಿಡಿದಿದ್ದ ಒಬ್ಬ ಕುರುಡ ಕೈಯೊಳಗೆ ಭಿಕ್ಷಾಪ ಅಂತ ಹೇಳಿದ್ರು ಅಮ್ಮ ತುತ್ತು ಅನ್ನ ಅಮ್ಮ ಹತ್ತು ಪೈಸ ಅಮ್ಮ ಅಮ್ಮ ಅಂತ ಅಳ್ತಾ ಇರುವಾಗ ಎಲ್ಲರೂ ನೋಡಿದರು ಯಾರು ಏನು ಕೊಡಲಿ ಹಂಗ ಹೋಗ್ತಿತ್ತು ಹಾನಗಲಪ್ಪ ಅದನ್ನು ನೋಡಿದ ಹಾನಗಲಪ್ಪ ಅದನ್ನು ನೋಡಿದಾಗ ಇವನು ಕುರುಡ ಇವನಿಗೆ ಭಿಕ್ಷೆಯೇ ಗತಿ ಇವನಿಗೆ ಏನು ಮಾಡಲಿ ಹತ್ತು ಪೈಸ ಹಾಕಲು ತುತ್ತು ಅನ್ನ ಹಾಕಲು ಏನು ಅಂತ ಹಾನಗಲಪ್ಪ ಹತ್ತು ಪೈಸನೂ ಹಾಕಲಿಲ್ಲ ತುತ್ತು ಅನ್ನನೂ ಹಾಕಲಿಲ್ಲ ಅವನ ಕೈನ ಕೈಯಾಗಿರುವಂಥ ಭಿಕ್ಷಾ ಕಸದ ಭಿಕ್ಷಾಪಾತ್ರೆಯನ್ನು ಕಸಿದು ಕೈಗೆ ತಂಬುರಿ ಕೊಟ್ಟ ಅವನೇ ಗಾನಯೋಗಿ ಪಂಡಿತ ಪಂಚಾಕ್ಷರ ಗವಾಯಿಗಳು ಡಾಕ್ಟರ್ ಪಂಡಿತ ಪುಟ್ಟರಾಜ ಕವಿ ಗವಾಯಿಗಳು ಒಬ್ಬರಲ್ಲ ಎರಡು ಮೂರು ಲಕ್ಷ ಜನ ಅನ್ನದಾತ ಅವರಿಗೆ ಅನ್ನ ಕೊಟ್ಟ ಬಟ್ಟೆ ಕೊಟ್ಟ ವಿದ್ಯೆ ಕೊಟ್ಟ ಒಬ್ಬ ಕುರುಡನನ್ನ ಗಾನಯೋಗಿ ಮಾಡಿದ ಒಬ್ಬ ಕುರುಡನನ್ನ ತ್ರಿಭಾಷ ಕವಿ ಡಾಕ್ಟರ್ ಪುಟ್ಟರಾಜ ಕವಿ ಗವಾಗಳು ತ್ರಿಭಾಷ ಕವಿಯನ್ನು ಮಾಡಿದ ಅಖಿಲ ವಾದ್ಯವ ಕಂಠೀರವರನ್ನು ಮಾಡಿದ ಆ ಅಖಂಡ ಬ್ರಹ್ಮಚಾರಿಯಾದ ಲಕ್ಷಾಂತರ ಮಕ್ಕಳನ್ನು ಬದುಕಿಸಿದ ತನ್ನ ಹೊಟ್ಟೆಗೆ ಗತಿ ಇಲ್ಲಂದರೆ ಅವನು ಹಾಡಿ ಬಾರಿಸಿ ಜನಗಳು ಕೊಟ್ಟಂತ ಆ ಭಿಕ್ಷೆಯಿಂದ ಇವತ್ತು ವೀರೇಶ್ವರ ಪುಣ್ಯಾಶ್ರಮ ನೋಡಿದರೆ ಒಂದು ಐವತ್ತು ಕೋಟಿ ಆಸ್ತಿ ಇದು ಹಾನಗಲ್ಲಪ್ಪನ ಒಂದು ಪ್ರಸಾದ ಹಾನಗಲಪ್ಪ ಈ ನಾಡಿನೊಳಗೆ ಎಂಥ ಕೆಲಸ ಮಾಡಿದ ಸೂರಜ ನ ಬದಲ ಚಾಂದ ನ ಬದಲ ನಾ ಬದಲಾರೆ ಆ ಸಮಾನ್ ಕಿತನ ಬದಲ್ಗ ಯಾ ಇನ್ಸಾನ್ ಪ್ರಪಂಚದೊಳಗೆ ಸೂರ್ಯ ಬದಲಾಗಿಲ್ಲ ಚಂದ್ರ ಬದಲಾಗಿಲ್ಲ ನಕ್ಷತ್ರ ಬದಲಾಗಿಲ್ಲ ಆಕಾಶ ಬದಲಾಗಿಲ್ಲ ನೂರು ವರ್ಷದ ಹಿಂದಿನ ಕಾಗೆ ಅದರ ಬಣ್ಣ ಗಾತ್ರ ಬದಲಾಗಿಲ್ಲ ಆದರೆ ಮನುಷ್ಯ ಬದಲಾಗಿದ್ದಾನೆ ಈ ಮನುಷ್ಯನ ದಾರಿಗೆ ತರುವಂಥ ಕೆಲಸವನ್ನ ಹಾನಗಲ್ಲಪ್ಪ ಮಾಡಿದರೆಲ್ಲ ಎಂಥ ಬಸವಣ್ಣ ಜಾತಿ ಮತ ಪಂಥ ಪರಂಪರೆ ಮೇಲೂ ಕೀಡು ಇಲ್ಲದೆ ಎಲ್ಲರಿಗೂ ಕಾಯಕವನ್ನು ಕೊಟ್ಟ ಆದರೆ ಕಣ್ಣಿಲ್ಲದವರಿಗೆ ಕಾಯಕ ಕೊಟ್ಟ ಇತಿಹಾಸ ಬಹಳ ಕಡಿಮೆ ನೀವು ಸಾವಿರ ಸಾವಿರ ಗ್ರಂಥಗಳನ್ನು ನೋಡುತ್ತೀರಿ ಲಕ್ಷಾಂತರ ಚರಿತ್ರೆಗಳು ಬಂದ ಕಣ್ಣಿಲ್ಲದವರಿಗೆ ಕಾಯಕ ಕೊಟ್ಟಂಥ ಉದಾಹರಣೆಗಳು ಬಸವ ಪುರಾಣದಲ್ಲಿ ಇಲ್ಲ ಬಸವಣ್ಣನ ಕಾಯಕ ಅಪೂರ್ಣವಾಗಿದ್ದರೆ ಕಣ್ಣಿಲ್ಲದವರಿಗೆ ಕಾಯಕವನ್ನು ಕೊಟ್ಟು ಕೋಟ್ಯಾಂಧ್ರ ಜನಗಳಿಗೆ ಅನ್ನ ಕೊಟ್ಟಂಥ ಹಾನಗಲ್ಲಪ್ಪ ಕಾಯಕವನ್ನು ಪೂರ್ಣ ಮಾಡಿದಂಥ ಎರಡನೆಯ ಅಭಿನವ ಬಸವಣ್ಣ ಅಂದರೆ ಹಾನಗಲ್ಲು ಕುಮಾರಸ್ವಾಮಿಗಳು ಈ ಪ್ರಪಂಚದಲ್ಲಿ ಹೀಗೆ ಎಲ್ಲರೂ ಈ ಥರ ಮಾಡಿದ್ದಾರೆ ಅನೇಕರು ಬದುಕಿದ್ದಾರೆ ಇಲ್ಲಿರ್ತಕ್ಕಂಥ ಹಿಂದಿನ ಏಳು ನೂರು ವರ್ಷಗಳ ಹಿಂದೆ ಇಡೀ ನಾಡನ್ನೇ ಸುತ್ತಿ ನಾಡನ್ನೇ ಬೆಳಗಿದಂಥ ಪರಮ ಪೂಜ್ಯ ಆ ಮಹಾಂತಲಿಂಗ ಶಿವಾಚಾರ ಮಹಾಸ್ವಾಮಿಗಳು ಎಂಥ ಎಷ್ಟು ಲೀಲೆಗಳನ್ನು ಮಾಡಿದ್ದಾರೆ ಒಮ್ಮೆ ದಾರಿಯಲ್ಲಿ ಬರುವಂಥ ಪ್ರಸಂಗದೊಳಗ ಎಂಥ ಕರುಣಾಮಯ ಮಹಾಂತಲಿಂಗ ಶಿವಾಚಾರ್ಯರು ಕಮಂಡಲ ಯೋಗದಂಡ ಜಟಾಮುಗುಟ ದಾರಿಯಾಗಿರುವಂಥ ಆವಿಗೆ ಮೆಟ್ಟು ಜೋಳಿಗೆ ಹಿಡಿದು ಹಳ್ಳಿಗೆ ಏಕರಾತ್ರಿ ಪಂಟಡಿಗೆ ಪಂಚರಾತ್ರಿಯಿಂದ ಸಂಚಾರ ಮಾಡುವಂಥ ಕರ್ತೃ ಮಹಾಂತಲಿಂಗ ಶಿವಾಚಾರ ಮಹಾಸ್ವಾಮಿಗಳು ದಾರಿಯಲ್ಲಿ ಬರುವಾಗ ಒಬ್ಬ ರೋಗಿ ಬಿದ್ದಿದ್ದ ರೋಗಿ ಏನು ಮೈಯೆಲ್ಲ ಹುಣ್ಣು ಕೀವಾ ರಕ್ತ ಸುರಿತಾಗಿತ್ತು ಅಳತಾ ಇದ್ದ ಅಪಾ ನೀನು ಯಾರು ಅಂದ ಯಪ್ಪಾ ನನ್ನ ಸನಿಕೆ ಬರಬಾಡ ನೀನು ಅಂದ ಮಾಡಿಕೊಂಡ ಹೆಣತಿ ನನ್ನ ಗಂಡನೇ ದೇವ್ರಂದಾಕಿ ಏನ್ರಿ ನಿನಗೆ ಮಹಾರೋಗ ಬಂದದ ಕೀವ ರಕ್ತ ಸುರಿತದ ಹುಳುಗಳು ಬೀಳುತ್ತಾವ ಈ ಬಿದ್ದರೆ ನಿನ್ನ ಉಸಿರು ಬಡದ್ರ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ರೋಗ ಬರ್ತದ ಮನೆ ಬಿಟ್ಟು ಎಲ್ಲರೂ ಹೋಗು ಅನ್ಲಕ್ಕಿ ಮನೆ ಬಿಟ್ಟು ಎಲ್ಲಾರ ಹೋಗು ಮಕ್ಕಳು ಅಂತಾವ ಎಪ್ಪ ನಿನ್ನ ಮೊಮ್ಮಕ್ಕಳಿಗೆ ರೋಗ ಬರ್ತದ ಎಲ್ಲಾರು ಹೋಗು